ಶ್ರೀ ಗುರು ಬಸವಲಿಂಗಾಯ ನಮಃ ಶ್ರೀ ಗುರು ಬಸವ ನಮಃ ಬಹಳ ಕೆಟ್ಟ ಅತ್ತಿ ಈಗ ಅತ್ತಿ ಅನ್ನೋ ಶಬ್ದೇ ಇಲ್ಲ ಯಾಕಂದ್ರೆ ಅತ್ತಿ ಮನಿ ಹೇಳಿದ್ನಲ್ಲ ಅತ್ತಿ ಹೇಗೆ ಇರ್ಬೇಕಂದ್ರೆ ಅತ್ತಿ ಹಂಗೆ ಹಂಗೆ ಇರಬಾರ್ದ್ರೆ ನಾ ಮನೆಗೆ ಬಂದಾಗ ಯಾಕೆ ಫೋಟೋ ಗಾಡಿ ಮೇಲೆ ಇರ್ಬೇಕು ಅತ್ತಿ ಇದ್ದ ಮನಿಗೆ ಸ್ವಸ್ತೆಯರಿಗೆ ಬರಂಗೆ ಇಲ್ಲ ಕಂಡೀಷನ್ ಒಂದು ಕಡೆ ಏನಾಗಿತ್ತಂತ ಅತ್ತಿ ಸುದ್ದಿ ಬಂತು ಅಂತ ಹೇಳಕತ್ತೀನಿ ಒಂದು ಚುರೋ ಕನ್ಯೆ ನೋಡಿದಂತ ಒಂದು ಹುಡುಗ ಭಾಳ ಸುಂದರಿ ಇತ್ತಂತ ಕನ್ಯೆ ಆಯಿತು ಕೊಡೋದು ತಗೊಳೋದು ಎಲ್ಲ ಆಯ್ತು ಆದ ಆಕೆ ಅಂದ್ಲಂತ ನಿಮ್ಮ ಅದಾಳ ನನ್ನ ಜೀವಂತ ಅಂತ ಕೇಳಿಲ್ಲ ಅಂತಕ್ಕಿ ಏ ನಮ್ಮ ಮೌವು ಅದಾಳ ಹಂಗಿದ್ರೆ ಲಗ್ನ ಕ್ಯಾನ್ಸಲ್ ಯಾಕ ಇಲ್ಲ ನಿಮ್ಮ ಇದ್ದಬ್ರು ನಾ ಬರಂಗಿಲ್ಲ ನಾ ಅತ್ತೆ ಕೈಯಾಗಿ ನಡೆಯಂಗಿಲ್ಲ ನಂತ ಕಂಡೀಷನ್ ಅಕ್ಕಿಗೀ ಮಾಡ್ಕೋಬೇಕಂತ ಅವನಿಗೆ ಇಷ್ಟ ಮತ್ತು ಹೆಂಗೆ ಮಾಡ ಏನಿಲ್ಲ ನಮ್ಮ ಅಕಸ್ಮಾತ್ ನಿನಗೆ ಮದುವೆ ಆಗ್ಬೇಕಾದ್ರೆ ನಮ್ಮ ಮನೆಗೆ ಬಂದು ಬಂದು ಬರಟಿಗೆ ನಿಮ್ಮ ಅತ್ತಿ ಮನೆಗೆ ಇರಬಾರ್ದು ಅಕ್ಕಿನೆಲ್ಲೆನ ಬೇರೆ ಮನೆ ಮಾಡು ಆಯ್ತು ಅವು ಹೇಳಿದಂತ ಯವ್ವ ನಾ ಒಂದು ಚಲೋ ಕನ್ಯ ನೋಡಿ ನೀ ಭಾಳ ಪಸಂದ್ ಆಗ್ಯದ ಮತ್ತೆ ಅಕ್ಕಿ ನಿನ್ನ ಸಂಗಟ್ ಇರ್ಲಾಕ ಒಲ್ಲೆಂತಳೆ ನಿನಗೆ ಚಲೋ ಮನೆ ಮಾಡಿಕೊಡ್ತೀನಿ ಅದಕ್ಕೆ ನೀ ದಯವಿಟ್ಟು ನನ್ನ ಕ್ಷಮ ಮಾಡ್ತಾಯಿ ನಿನಗೇನು ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದ ಆಕಿ ಭಾಳ ಬಿರುಕಿದ್ದೀ ಅವ್ರು ಹೂವು ಆಯ್ತು ಮಗ ಅಷ್ಟೇ ಮಾಡ ಲಗ್ನ ಮಾಡಿಕೊಂಡು ಮನೆಗೆ ಬಂದ ಆಕಿನ ಮಾಡಿಕೊಂಡು ಯಾವಾಗ ಒಂದು ಸಲ ಹೇಳಿರ್ಬೇಕು ಈ ಕತಿ ಎಷ್ಟೋ ದಿವಸ ಆಗ್ಯದ ಲಗ್ನ ಮಾಡಿಕೊಂಡು ಮನೆಗೆ ಬಂದ ಸೊಸಿ ಮನೆಗೆ ಬಂದವಲ್ಲ ನಮಸ್ಕಾರ ಮಾಡಿ ಎಲ್ಲ ಮನೆಗೆ ಹೋಗಿ ಗಂಡು ಕೇಳಿಲ್ಲಂತ ನಿಮ್ಮ ಈಕೆ ಯಾರು ನಮ್ಮವ್ವ ನಿನಗೇನು ಹೇಳಿದ್ದೆ ನಾ ಬರಟಗಿ ಹೊರಗೆ ಹಾಕ್ಬೇಕಂತ ಹೇಳಿದ್ದಿಲ್ಲ ಇಲ್ಲ ನಿನಗೆ ನೋಡ್ತೀನಿ ನಂದಾಳ ನಮ್ಮವ್ವ ಅವ್ವ ನೀ ಮನೆ ಬಿಟ್ಟು ಹೊರಗೆ ಹೋಗು ನನಗೆ ನನ್ನ ಹೆಂಡತಿ ಹೇಳ ಕಟ್ಟ್ಯಾಳ ಆಕೆ ಅಂದ್ಲಂತ ಸ್ವಪ್ ನಿನ್ನ ಸೊಸಿಗೆ ಬೆಟ್ಟಿ ಮಾಡ್ಸಪ್ಪ ನಿನ್ನ ಹೆಣತಿಗೆ ನೋಡ್ತೀನಿ ಅಂದ್ಲು ಆಕೆ ಬಂದು ಹೇಳಿಲ್ಲಂತ ಏನು ತಂಗಿ ಮತ್ತು ನಾ ನನ್ನ ಮಗನ ಮದುವೆ ಮಾಡಿಕೊಂಡು ಮನೆಗೆ ಬಂದು ಮತ್ತು ನೀನು ನನಗೇನು ಹೊರಗೆ ಹೋಗಿ ಅಂದಿದ್ದಂತ ನಾನು ಹೋಗ್ತೀನಿ ನಂದೊಂದು ಮಾತು ಕೂಡ ತಂಗಿ ಅಂತ ಪ್ರೀತಿಯಿಂದ ತೆಕ್ಕಿಗೆ ಹಾಕೊಂಡು ಕೇಳಿದ್ಲು ಅಂತ ಭಾಳ ಬಿರುಕಿದ್ಲಕ್ಕೆ ಏನು ಹೇಳಿರಿ ಅಂದ್ಲು ಏನಿಲ್ಲ ನೀವು ಇಬ್ಬರು ಸಂಸಾರ ಮಾಡೋದು ಒಂದು ಒಂದು ವರ್ಷ ಅಂತ ಒಂದೇ ವರ್ಷ ನೋಡ್ತೀನಿ ಆಯ್ತು ತಂಗಿ ಕೈ ಜೋಡಿಸಿ ಜೋಡಿಸೇಳ್ತಂದೆ ಒಂದೇ ವರ್ಷ ರೇ ಅಂದ್ಲು ಮತ್ತೊಂದು ವರ್ಷ ಆದ್ಮೇಲೆ ಇರ್ಬಾರ್ದು ನೋಡ್ರಿ ಅತ್ತಿ ಇರಲ್ಲವಾ ಒಂದು ವರ್ಷ ಒಳಗೆ ಹೋಗ್ತೀನಿ ಒಂದು ವರ್ಷ ಆಯಿತು ಹಂಗೆ ಹಂಗೆ ಮಾಡಿ ಒಂದು ವರ್ಷ ದಬ್ಬಿದ್ಲು ಒಂದು ವರ್ಷ ಇನ್ನೊಂದು ಮೂರು ಮೂರು ನಾಲ್ಕು ದಿವಸ ಉಳಿದತ್ತೆ ಅತ್ತಿ ಒಂದು ವರ್ಷ ಸಾಲಕ್ಕೆ ಬಂತು ಖಾಲಿ ಮಾಡಿರಿ ಮನಿ ಅಂದ್ಲು ಆಕೆ ಏನಂದ್ಲ ಗೊತ್ತಾ ಅತ್ತಿ ಹೋಗ್ಬೇಕಂತ ಆಸೆ ಅದ ತಂಗಿ ನಿನ್ನ ಮೊಟ್ಟೆಗೆ ಒಂದು ಕೂಸು ಮೇಲೆ ಕೂಸಿಗೆ ನೋಡೋತಿ ನೋಡ್ಲಂತು ಭಾರಿ ಬೆರಕಿದ್ಲಿಕ್ಕೆ ಏನ ಮತ್ತೆ ಆಸೆ ಪಟ್ಟಳಂತ ತಿಳ್ಕೊಂಡು ದೇವರ ಆಶೀರ್ವಾದ ಗರ್ಭಿಣಿ ಆದ್ಲು ಗರ್ಭಿಣಿ ಆದಮೇಲೆ ಕೂಸು ಹುಟ್ಟಿತು ಗಂಡು ಅತಿ ಬಣತನ ಆದ್ಮೇಲೆ ಕೂಸು ಹುಟ್ಟಿದ್ಮೇಲೆ ಹೋಗ್ತೇನೆ ಅಂದರೆ ನಡ್ರಿ ಅಂದ್ಲು ಹಿಂಗೆ ಗಡಿಬಿಡಿ ಮಾಡುತ್ತೆ ತಂಗಿ ಕೂಸು ಸ್ವಲ್ಪ ಸಾಲಿಗೆ ಹೋಗೋದು ನೋಡ್ದು ನೋಡ್ಲಂತು ಮತ್ತೊಂದು ಎರಡು ವರ್ಷ ಹೋಯ್ತು ಕೂಸು ಸಾಲಿಗೆ ಹೋಯಿತು ದೊಡ್ಡದನ್ನ ಆಯ್ತದ ಅತ್ತಿ ಕೂಸು ದೊಡ್ಡದೆಲ್ಲ ಕತ್ತಿದೆ ಮನೆ ಬಿಟ್ಟು ಹೋಗ್ತೀವಿ ಅಂದಿರಿ ಹೋಗ್ರಿ ಗಡಿ ಬಿಡಿ ಮಾಡ್ಬೇಡ ಅದಕ್ಕೆ ಸ್ವಲ್ಪ ಸಾಲಿಗೆ ಹೋಗೋದು ನೋಡುತ್ತೆ ಅಂದ್ಲು ಅದು ಸಾಲಿಗೆ ಹೋಯ್ತು ಅತ್ತಿ ಹೋಗ್ರಿ ನೌಕರಿ ನೋಡಿ ಹೋಗ್ತೀನಿ ಅಂದ್ಲು ಅದಕ್ಕೆ ನೌಕರಿನು ಬಂತು ಅತ್ತಿ ಇಷ್ಟ ಆಗಟ್ಟಿಗೆ ಮೂವತ್ತು ವರ್ಷ ಆಗಿತ್ರಿ ಅಕ್ಕ ಏನಂದಂತ ಕಡಿಗಿ ಅತ್ತಿ ನೀವು ಹೋಗ್ತಾ ಇಲ್ಲ ನೋಡ್ರಿ ನಿಮ್ಮ ಅವು ಹೋಗೋಳು ಮತ್ತು ಜಗಳ ಆಗ್ತದೆ ಮನೆಯಾಗೆ ಕಡಿ ಹೇಳಿಲ್ಲಂತ ಹೋಗ್ತೀನಿ ನಾವು ಸೊಸಿ ಸೊಸೆ ಇನ್ನು ಭಾಳ ದಿವ್ಸನ ಇರಂಗಿಲ್ಲ ಕಡೀದು ಒಂದೇ ಒಂದು ಆಸೆ ನಿನ್ನ ಮಗನ ತೆಲೆ ಮೇಲೆ ಒಂದು ನಾಲ್ಕು ಅಕ್ಷತೆ ಹಾಕಿ ಹೋಗ್ತೀನಿ ಚಲೋ ಒಂದು ಕನ್ಯೆ ನೋಡಿದರು ಮಗನಿಗೊಂದು ಹೆಂಡತಿ ಬಂತು ಅದನ್ನು ಕರ್ಕೊಂಡು ಮನೆಗೆ ಬಂದ್ಲು ಅತ್ತಿ ನೀವೇನು ಹೇಳಿರಿ ನನ್ನ ಮಗನ ಮದುವೆ ಆದಮೇಲೆ ಅದರ ಮೇಲೆ ನಾಲ್ಕು ಅಕ್ಷತಿ ಹಾಕಿ ಹೋಗ್ತೇನೆ ಅಂತಂದ್ರಿ ನನ್ನ ಮಗನಿಗೆ ಲಗ್ನ ಮಾಡಿಕೊಂಡು ನನ್ನ ಸೊಸಿನ ಕರ್ಕೊಂಡು ಬಂದೀನಿ ಹೋಗ್ರಿ ಅಂದ್ಲು ಅವಾಗಕ್ಕೆ ಅಂದ್ಲಂತ ನಾವು ಹಬ್ಬಕ್ಕೂ ಹೋಗ್ಲ ನನ್ನ ಸಂಗಟ ನೀನು ಬಾ ಅಂದ್ಲ ಯಾಕಂದ್ರೆ ನೀನು ಅತ್ತೆ ಈಗ ನೀನು ಅತ್ತಿಯಾಗಿದೀ ಅತ್ತೆ ಆದವ್ರು ಮನೆಗೆ ಅಂದ್ರೆ ನೀನು ಆಗಿದೆ ಇಬ್ಬರು ಕೂಡ ಹೋಗ್ಲಂತ ಹೆಂಗದ ಮಾತು ಹಿಂಗೆ ಯಾರಿಗೇನು ಅಂದ್ರೆ ನೀವು ಮನೆಯಾಗ ನಿಮ್ಮ ಕಂಡೀಷನ್ ಮಾಡ್ಕೋರಿ ನೀವು ನಾವು ಯಾರಿಗೇನ ದಾನ ಮಾಡಿದ್ರೆ ದಾನ ಮಾಡಿ ನಂತ ಹೇಳಬಾರ್ದಂತ ಈಗ ನಿಮ್ಮ ಅಕೌಂಟ್ನಾಗ ರೊಕ್ಕ ಇಷ್ಟ ಬಂದು ಹೇಳ್ತೀರಾ ಯಾರನ್ನ ಒಬ್ರನು ಬ್ಯಾಂಕ್ ಬ್ಯಾಂಕಿನ ಏಟು ರೊಕ್ಕ ಮಾಡಿದ ರೊಕ್ಕ ನಾವು ಯಾವ ಬ್ಯಾಂಕನಿಗೆ ಎಷ್ಟು ಇಟ್ಟಿವಿ ಎಷ್ಟು ಸೀರೆ ಎಷ್ಟು ಕುಬ್ಸ ಎಷ್ಟು ಏನು ಹೇಳಂಗಿಲ್ಲ ಯಾರಿಗೆ ಸುಮ್ಮನೆ ಎಲ್ಲ ರಗು ಹುಡುಗ್ರಿ ನಿದ್ರ ಹೋಲ್ದ ಕೈ ರೊಕ್ಕ ಅಂತೀವಿ ಅದರಂಗ ಗಳಿಸಿರ್ತಕ್ಕಂಥ ಸಂಪತ್ತು ಮುಂದೆ ಮುಂದೆ ಹೆಂಗೆ ಹೇಳಂಗಿಲ್ಲ ಅದರಂಗ ನಾವು ಮಾಡಿರ್ತಕ್ಕಂಥ ದಾನು ಯಾರ ಮುಂದೆ ಹೇಳಬಾರ್ದಂತ ನಾನು ಎಲ್ಲರ ಮುಂದೆ ಹೇಳ್ತೀವ್ರ ನಾವು ಗುಡಿಗೆ ನಾನೇ ಕಳ್ಸ ಕೊಡ್ಸೀನಿ ಆ ಸುಣ್ಣ ನಾನೇ ಹಚ್ಚಿನಿ ಬಣ್ಣ ನಾನೇ ಹಚ್ಚೀನಿ ಗುಡಿಗೆ ನಾನು ನೀ ಮಾಡಿದ ಕರೆ ನಿನಗೆ ಯಾರು ಕೊಟ್ಟಾರ ಅದ್ರ ಬಗ್ಗೆ ವಿಚಾರ ಮಾಡಬೇಕಲ್ಲ ಅಲ್ಲಿ ಏನಾಗ್ತದ ದಿವಸಗಳು ಗತಿಸಿದವು ಈ ಬಡತನದಲ್ಲಿರ್ತಕ್ಕಂಥ ಒಬ್ಬ ಹೆಣ್ಮಗಳು ರುಬಿಯಾ ಅಂತಾಗಿ ಹೋದಲು ರುಬಿಯಾ ಆಕೆ ಈ ಒಂದು ಲಗ್ನ ಹದಿನೆಂಟು ವರ್ಷ ತಕ್ಕ ಮಕ್ಕಳಾಗಲಿಲ್ಲ ಅಂತ ಆ ಊರ ಗ್ರಾಮ ದೇವತೆಗೆ ಭಾಳ ನಡ್ಕೋತಿದ್ರಂತ ಭಾಳ ದೇವರು ದಿನದ್ರು ಎಲ್ಲ ತಿರುಗಾಡಿದ್ರು ಎಲ್ಲಿ ಮಕ್ಕಳಾಗಲಿಲ್ಲ ಯಾರೋ ಸ್ವಾಮಿಗಳು ಬಂದು ಈ ದೇವರಿಗೆ ನಡ್ಕೊಂಡಂಗೆ ಚಲೋ ಹೇಳಿದ್ರಂತ ಭಾಳ ದಿವ್ಸ ಪೂಜೆ ಮಾಡಿದ್ಮೇಲೆ ಅಲ್ಲಿ ಏನೋ ಒಂದು ತಾಯಿ ಆಶೀರ್ವಾದ ಆಯ್ತಂತ ಗರ್ಭಿಣಿ ಆದ್ಲ ಅಂತ ಗರ್ಭಿಣಿ ಆದಮೇಲೆ ಮುಂದೊಂಬತ್ತು ತಿಂಗಳಾದ್ಮೇಲೆ ಅವಳಿ ಜವಳಿ ಮಕ್ಕಳು ಆಡಲಂತ ಎರಡು ಗಂಡು ಹುಟ್ಟಿದ್ವು ಅಂತ ಭಾಳ ಖುಷಿ ಆಯಿತು ಎಲ್ಲ ಮಂದಿ ಕರೆಸಿ ತೊಟ್ಲಾಗಿಟ್ಲು ಎಲ್ಲ ಮಾಡಿದ್ರು ಒಂದು ದಿವಸ ಏನಾಯ್ತಂದ್ರೆ ಆ ಹುಡುಗರು ದೊಡ್ಡವಾದವು ಐದನೇದು ಆರನೇದು ಸಾಲಿ ಅವಳಿ ಜವಳಿ ಹುಟ್ಟಿದ್ವು ಅವು ಈ ಹುಡುಗಿ ಹಾಕ್ತಿರಿ ಅದಕ್ಕೆ ಅದಕ್ಕೇನು ಬೇಕು ಕೊಟ್ಟು ಕಳಿಸ್ರಿ ಅದಕ್ಕೆ ಅವಳಿ ಜವಳಿ ಗಂಡು ಹುಡ್ತವ ಮುಂದೆ ಆ ಹುಡುಗರು ಸಾಲಿಗೆ ಹೋಗ್ತಾವ ಒಂದು ದಿವಸ ಏನಾಯ್ತಂದ್ರೆ ಭಾಳ ಕೆಟ್ಟ ಘಟನೆ ಆಗ್ತದೆ ಒಂದು ದಿವಸ ಏನಾಗ್ತದ ಆ ಹುಡುಗರು ಶಾಲೆಗೆ ಹೋಗಿ ಬರ್ತಿರ್ತಾವ ಮಾಡ ಆಗ್ತದ ಮಳಿ ಬರ್ಲಿಕ್ಕೆ ಶುರು ಮಾಡ್ತದೆ ಹಳ್ಳಿ ಊರು ದಾರ್ಯಾಗ ಬರೋ ಟೈಮ್ನಾಗ ಜಿಟಿ ಜಿಟಿ ಮಳಿ ಬರ್ಲಿಕ್ಕೆ ಶುರು ಮಾಡ್ತವೆ ಎರಡು ಹುಡುಗರು ಬಂದು ಗಿಡದ ಕೆಳಗೆ ನಿಂತಲ್ತಾವೆ ಗಿಡದ ಕೆಳಗೆ ನಿಂತಾಗ ಸಿಡಿಲು ಬಡಿತದ ಎರಡು ಹುಡುಗರು ಸಾಯ್ತಾವೆ ಎರಡು ಹುಡುಗರು ಸಿಡಿಲು ಬಿಡದು ಸಾಯ್ತವ ಎರಡು ಹೆಣಗಳನ್ನ ತಂದು ಊರನ ಮಂದಿ ಮನೆಗೆ ಹಾಕ್ತಾರೆ ಬಡಿಸಲೇ ಆ ತಾಯಿ ಹೇಳ್ತಾರೆ ಸಿಡಿಲು ಬಿಡದ್ ನಿನ್ಗೆ ಎರಡೂ ಅವಳಿ ಜವಳಿ ಮಕ್ಕಳು ಯವ್ವ ಅಂತ ಹೇಳಿದಾಗ ತಾಯಿ ಹೃದಯಕ್ಕೆ ಸಿಡಿಲು ಬಿಡ್ದಂಗಾಗ್ತದೆ ಭಯಾನಕವಾಗಿ ಜೋರಾಗಿ ಆ ಮಕ್ಕಳ ಮೇಲೆ ಬಿದ್ದು ಅಳ್ತಾಳ ಹೇ ತಾಯಿ ಗ್ರಾಮದೇವಿ ಹೇ ತಂದೆ ಸಂಗಮನಾಥ ಮೌನೇಶ ಕೊಟ್ಟಂಥ ಮಕ್ಕಳು ಎರಡೂ ಮಕ್ಕಳು ಹೋದವು ನನ್ನ ಗಂಡ ಊರಾಗಿಲ್ಲ ವ್ಯಾಪಾರಕ್ಕೋಸ್ಕರವಾಗಿ ಹೋಗ್ಯಾನ ಎಲ್ಯಾನ ಅಂತ ಗೊತ್ತಿಲ್ಲ ಇವಾಗ ನನಗೇನು ಮೊಬೈಲ ಫೋನ ಈ ಸಾಯದಕ್ಕಿಂತ ಮೊದಲೇ ಎರಡು ತಾಸು ಮೊದಲೇ ಫೋನ್ ಬರ್ತಾವೆ ಅವನ ಹನ್ನೆರಡಕ್ಕೆ ಸಾಯ್ತಿರ್ತೇನೆ ರೀ ಮುಂಜಾನೆ ರಾತ್ರಿ ಸಂಜೆ ಆರಕ್ಕೆ ಫೋನ್ ಮಾಡ್ತಾರೆ ನಮ್ಮ ಮಾವ ರಾತ್ರಿ ಸಾಯಂಕ ಸಾಯಂಕಾಲತ್ತಾ ಬಂದ್ಬಿಡ್ರಿ ಅಂತವು ಅವ ಸಾಯದೇ ಐದು ಹತ್ತು ಎಲ್ಲ ಅವು ಬಂದು ಕುಂತ ಯಾವಾಗನ ಸಾಯ್ತಾವಂತ ನೋಡಿರಿ ನೀವು ಬೇಕಾರೆ ಅರ್ಜೆಂಟಿಗೆ ಸಾಯದೂ ಅರ್ಜೆಂಟೇ ಗಂಡ ಎಲ್ಲದಂತ ಗೊತ್ತಿಲ್ಲ ಮಕ್ಕಳು ಸತ್ತವ ಫೋನ್ ಮಾಡ್ಬೇಕಂದ್ರೆ ಫೋನ್ ಇಲ್ಲ ಕಳಿಸ್ಬೇಕಂದ್ರೆ ಎಲ್ಯಾನ ಅಂತ ಗೊತ್ತಿಲ್ಲ ವ್ಯಾಪಾರಕ್ಕೋಸ್ಕರವಾಗಿ ಹೋಗ್ಯಾನ ಗಂಡ ಹತ್ತು ಹತ್ತು ಕಣ್ಣ ನೀರು ಬತ್ತಿದ ಊರನ ಮಂದಿ ಅಂದರು ನಿನ್ನ ಗಂಡ ಎಲ್ಲಾನಂತ ಗೊತ್ತಿಲ್ಲ ರುಬಿಯಾ ಎಷ್ಟು ತಕ ಈ ಹೆಣಗಳನ್ನು ಇಟ್ಟುಕೋತಿ ತಾಯಿ ಏನು ಆಗ್ಯದ ಏನು ಮಾಡಬೇಕು ವಿಧಿಯಾಟವ ಭಗವಂತನ ಇಷ್ಟದ ಮಣ್ಣು ಮಾಡ ಕೂಸುಗಳಿಗೆ ಯಾಕೆಂದ ನನ್ನ ಗಂಡ ಗಂಡಿರ್ಲಾರದೆ ಮಕ್ಕಳಿಗೆ ನನ್ನ ಮಣ್ಣು ಮಾಡ್ಲಿಕ್ಕೆ ಬಿಡಂಗಲ್ಲ ನನ್ನ ಗಂಡ ಬಂದ ಮೇಲೆ ಮಣ್ಣು ಮಾಡ್ತೀನಿ ಯಾವಾಗ ಬರ್ತಾನೆ ಯಾವಾಗ ಬರ್ತಾನಂತ ಗೊತ್ತಿಲ್ಲ ಅಲ್ಲಿ ತಕ್ಕ ಈ ಹೆಣ ನಾನು ಅಂತ ಈ ಹೆಣಗಳನ್ನು ನಾನು ಕಾಯ್ತೀನಿ ಈ ಹೆಣಗಳ ತಂದು ನನ್ನ ಮನೆಗೆ ಹಾಕಿ ದೊಡ್ಡ ಉಪಕಾರ ಆಯಿತು ನನ್ನ ಗಂಡ ಬಂದ್ರೆ ನಿಮ್ಗೆ ಹೇಳಿ ಕಳಿಸ್ತೀನಿ ಈ ಹೆಣಗಳನ್ನ ನೋಡ್ತೀನಿ ಅಂದ್ಲಂತ ಹೆಂಗಾಗಿರ್ಬೇಕಾಕಿ ಇದು ಅಲ್ಲಮ್ಮ ತಾಯಿ ಕೊಳೀತವ ಹೆಣಗಳು ಕೊಳತ್ರ ಕೊಳಿಲಿ ಎಲ್ಲ ಮಂದಿ ಹೋದ್ರಂತ ಆ ಕೂಸುಗಳನ್ನು ಎರಡೂ ಕೂಸುಗಳನ್ನು ಎದ್ದಿಗೆ ಹಾಕೊಂಡು ಹೋಗಿ ಒಂದು ಕೋಲೆಗೆ ಹಾಕಿದ್ಲಂತ ಒಂದು ರೂಮ್ನಾಗ ಹಾಕಿ ಬಾಗಿಲು ಹಾಕಿದ್ಲಂತ ಒಳಗಡೆ ಬೆಂಕಿ ಮಕ್ಕಳು ಸತ್ತಾವ ಕಾಯ್ಕೋತು ಕುಂತು ಗಂಡಗ ಹದಿನೈದು ದಿವಸ ಆದರೂ ಗಂಡ ಬರಲಿಲ್ಲ ಕೋಲಿಯೊಳಗೆ ಹೆಣಗಳು ಹಾಕ್ಯಳ ಮಕ್ಕಳು ಹೆಣಗಳು ಬಾಗಿಲು ತೆಗ್ದಿಲ್ಲ ಹದಿನೈದು ದಿವಸ ಆದ ಮೇಲೆ ಒಂದು ದಿವಸ ವ್ಯಾಪಾರಕ್ಕೋಸ್ಕರವಾಗಿ ಹೋಗಿರ್ತಕ್ಕಂಥ ಗಂಡ ಮನೆಗೆ ಬರ್ತಾನೆ ಚಂದ ಜಳಕ ಮಾಡಿ ಕುಂಕುಮ ಹಚ್ಕೊಂಡು ತೆಲಿ ಮೇಲೆ ಓಟುಕೊಂಡು ಗಂಡು ಒಮ್ಮೆಗೆ ಇಳಬಾಡ್ದು ಸುದ್ದಿ ಎದಿ ಒಡೆದು ಸತ್ತಿತ್ತು ಒಳಗೆ ಬಂದ ಕೈಕಲ್ಯ ಮಾಡಿ ತೊಗೊಂಡ ಯಾಕೆ ರೀ ಎಷ್ಟು ದಿವಸ ಆಯಿತು ಏನು ಮಾಡ್ಬೇಕು ವ್ಯಾಪಾರಕ್ಕೆ ಹೋಗಿದ್ದೆ ವ್ಯಾಪಾರ ಲಾಸ್ ಆಯಿತು ಮತ್ತೆ ತಿರ್ಗಾಡ್ಕೊಂತ ಹೋಗಿದ್ದೆ ಇವತ್ತು ಬಂದೀನಿ ಭಾಳ ಚಲೋ ಆಯಿತು ಜಳಕ ಮಾಡ್ರಿ ಹುಡುಗೂರು ಎಲ್ಲದವ ಅಂತ ಕೇಳಿದೆ ಆಡ್ಲಾಕೋಗ್ಯಾವ್ರೆ ಆಟ ಆಡ್ಲಾಕ ಹೋಗ್ಯಾವ ಬರ್ತಾವ ತೀರಿ ಕರ್ಕೊಂಬ ನೋಡಂಗಾಗ್ಯದ ಮಕ್ಕಳಿಗೆ ಅಂದ ಹುಡುಗರು ಎಲ್ಲದವು ಗೊತ್ತದ ಎಲ್ಲಿ ಸತ್ತು ಹೆಣ ಆಗಿ ಕೋಲಿಯಾಗಿ ಬಿದ್ದಾವೆ ಬರ್ರಿ ಹುಡುಗರಿಗೆ ನೋಡಕ್ಕಂತೀನ ಎಲ್ಲ ಕರ್ಕೊಂಬರ್ತೀವಿ ಆಟ ಆಡ್ಲಕ್ಕೆ ಹೋಗ್ಯಾವ ಒಂದು ತಾಸು ಕುಂದ್ರಂಗಲ್ಲ ಮನ್ಯಾಗವು ಗಂಡ ಜಳಕ ಮಾಡಿಸಿದ್ಲು ಹೆಂಡತಿ ಅಂದ್ರೆ ಹಿಂಗಿರ್ಬೇಕು ಜಳಕ ಮಾಡಿಸಿದ್ಲು ಊಟ ಮಾಡ್ರಿ ಊಟ ಮಾಡ್ತೀನಿ ಹುಡುಗರು ಕರ್ಕೊಂಬ ಮೊದಲ ಅಂತ ಬರ್ತಾವ ತಡಿರಿ ಹೋಗ್ಯಾವ ಈಗ ಮಾತಾಡ್ಕೊ ಅಂತ ಮಾತಾಡ್ಕೊ ಅಂತ ಗಂಡಗೆ ಜಳಕನ ಆಯಿತು ಅಡುಗೆ ಮಾಡಿಲ್ಲ ಅನ್ನ ಮಾಡಿದ್ಲು ಪಾಯಸ ಮಾಡಿಲ್ಲ ಹಪ್ಪಳ ಕರದ್ಲು ಬಟ್ಟೆ ತುಂಬ ಊನು ಬರೀ ಹಿಂಗೆ ಮಾಡ್ನಾತ್ತಿದ್ರು ಭೀ ಎಲ್ಲೆವ ಕೂಸರುಗಳು ಕರ್ಕೊಂಬ ಎಲ್ಲೆ ಎಲ್ಲೆನ ಹೇಳಿ ನಾನೇ ಅಂದ ಕೂಡ್ರಿ ಬರ್ತಾವ ಐದು ನಿಮಿಷನಾಗ ಅಂದ್ಲು ಬಟ್ಟೆ ತುಂಬ ಊಟ ಮಾಡಿಸಿದ್ಲು ಕುಂತು ಯಾರ ಮನೆಗೆ ಹೋಗ್ಯಾವ ಏನು ಸುದ್ದಿ ಬ್ಯಾರೆ ಊರಿಗೆ ಕಳಿಸಿದೆ ಏನ ಒಂದು ಮಾತು ಹೇಳ್ತೀನಿ ರೀ ಅಂದ್ಲೈಕೆ ಎಷ್ಟು ಚಂದ ಹೇಳಿದ್ಲು ಏನಿಲ್ಲ ನಮಗೆ ಲಗ್ನ ಆಗಿ ಹದಿನೆಂಟು ವರ್ಷಕ್ಕೆ ಮಕ್ಕಳಾಗಲಿಲ್ಲ ಮಹಾತ್ಮರ ಆಶೀರ್ವಾದದಿಂದ ಇಂಥ ದೇವಿಗೆ ನಡ್ಕೊಂಡ್ರೆ ಮಕ್ಕಳಾಗ್ತವಂತ ಹೇಳಿದರು ನಾವಿಬ್ಬರು ಆ ದೇವಿಯನ್ನು ಪೂಜೆ ಮಾಡಿದ್ದರಿಂದ ಆ ದೇವಿಯ ಆಶೀರ್ವಾದದಿಂದ ಆ ದೇವಿ ನಮಗೆ ಮಕ್ಕಳು ಕೊಟ್ಲು ಎರಡು ನಮ್ಮ ಉಡಿಯೊಳಗೆ ಎರಡು ಗಂಡು ಮಕ್ಕಳನ್ನು ಹಾಕಿದ್ಲು ಆ ಮಕ್ಕಳನ್ನ ಬಂದ್ವಿ ಬಂದಿವಿ ಓದು ದೊಡ್ಡವಾದವು ಆಕೆ ಕೊಟ್ಟಂಥ ಮಕ್ಕಳು ದೇವರು ನಮಗೇನು ಕೊಟ್ಟಾನ ಮತ್ತು ಆ ಕೊಟ್ಟಂಥ ದೇವ್ರು ಬಂದು ನಾ ಕೊಟ್ಟದ್ದು ನನಗೆ ಕೊಡಂದ್ರೆ ಕೊಡ್ಬೇಕಾಗಿಲ್ಲ ಅಂತ ಅಂತ ಈಗ ನಮ್ಮಲ್ಲಿ ಏನೋ ಒಂದು ಇಲ್ಲೊಂದು ಮೊಬೈಲ್ ಅದ ದೇವರೇ ಕೊಟ್ಟಾನೆ ನಾವು ರೊಕ್ಕ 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 ಕೊಟ್ಟಂದ್ರೆ ರೊಕ್ಕದ್ದು ಮೊಬೈಲ್ ತೊಂಡಿ ಕೊಡು ನನಗೆ ಬೇಕಂತ ಅಂದ್ರೆ ಕೊಡ್ತೀನಿ ನನ್ನಂತ ಒಬ್ಬತ್ತು ಮನುಷ್ಯ ಜಿಬ್ಬ ಇದ್ನಂತೆ ಭಾಳ ಜಿಬ್ಬಿದ್ನಂತ ಒಳಗೆ ಬಿದ್ದಿದ್ನಂತ ಸಾಯ್ಲೆ ಕೆತ್ತಿದ್ದಂತ ಒಳಗೆ ಅದು ಒಬ್ರಿಗೆ ಏನು ಕೊಡ್ತಿದ್ದಿಲ್ಲ ಅಂತ ಕೊಡದೇ ಗೊತ್ತಿಲ್ಲಂತ ಬಾಯಿ ಬಿದ್ದು ಓದಾಡ್ಲಾಕತಿತ್ತಂತ ಒಬ್ಬನ ದೋಸ್ತ್ ಬಂದಂತ ಕೊಡು ಕೊಡು ಅಂದಂತ ಕೈ ಜಗ್ಬೇಕಂತ ಏ ಕೊಡೋ ಕೊಡೋ ಅಂದ್ರೆ ಕೊಡೋವಲ್ಲವ ಯಾಕಂದ್ರೆ ಕೊಡದೇ ಗೊತ್ತಿಲ್ಲ ಅದಕ್ಕೆ ಅವ ಕೈ ಕೊಡೋಣ ಜಗ್ಗಿದ್ದೀನಿ ಮೇಲೆ ಕೊಡು ಕೊಡು ಅಂದಂತ ಹ್ಞೂ ಅಂದಂತ ಅಲ್ಲೇ ಬಾಯಿಗೆ ಏ ಕೊಡೋ ಕೈ ಅವ ಕಡೆಗೆ ಏನಂತ ಹಿಡಿ ಹಿಡಿ ಅನ್ನಂತ ಹಿಡಿ ಹಿಡಿ ಅಂದಂತ ಅವ ಹಿಡಿತಂತ ಕೈ ಹಿಡಿ ಮತ್ತು ಕೊಡು ತಿಳಿತಲ್ಲಿ ನಿಮ್ಗೆ ವ್ಯತ್ಯಾಸ ಎಷ್ಟದು ಕೊಡು ಕೊಡಂದ್ರೆ ಅದು ಕೊಡೋದೇ ಗೊತ್ತಿಲ್ಲ ಅದಕ್ಕೆ ಕೊಡು ಕೊಡಂದ್ರೆ ಹಿಡಿ ಹಿಡಿ ಅನ್ನಂತ ಬಾಗ ಕಪ್ಪನ ಕೆಡಿತು ಹಿಡಿ ಜಗಿದಂತ ದೇವ್ರು ನಮಗೆ ಏನನ್ನ ಕೊಟ್ರೆ ಬಂದು ನಾ ಕೊಟ್ಟಿನಿ ಕೊಡಂತ ಕೇಳಿದ್ರೆ ನಾ ಇಲ್ಲ ಅನ್ನಂತ ಕೊಡಬೇಕು ಅವಾಗ ಅವನಿಗೆ ಅನುಮಾನ ಬಂತಂತ ಇದು ಏನೋ ಬ್ಯಾರೆ ಆದಂಗೆ ಕಾಣ್ತದರು ಏನಾಗ್ಯದ ಹೇಳು ಏನಿಲ್ಲ ನೀವು ವ್ಯಾಪಾರಕ್ಕೆ ಹೋದ ಮ್ಯಾಲ ಅವೇನು ಎರಡು ಅವಳಿ ಜವಳಿ ಮಕ್ಕಳು ಹುಟ್ಟಿದ್ವಲ್ಲ ಅವೆರಡೂ ನನಗೆ ಬೇಕಂತ ಕೇಳಿದ್ಲಾಕಿ ತಾಯಿ ಕೊಟ್ಟೀನಿ ಕೊಟ್ಟಿನಿ ಹೆಂಗ ಅಂತ ಕೇಳಿದ್ರ ಸಾಲಿಗೆ ಹೋಗಿ ಬರೋ ಟೈಮ ಸಿಡಿಲು ಬಿಡೋದು ಸಿಡಿಲು ಬಡದು ಎರಡೂ ಮಕ್ಕಳು ಸತ್ತವ ಆಕಿ ಕೊಟ್ಟಿದ್ಲು ಆಕೆ ತನ್ನ ಮಕ್ಕಳಿಗೆ ಕಸ್ಕೊಂಡಾಳ ನಾ ಕೊಟ್ಟದ್ದು ಚಲೋ ಆಯ್ತಲ್ಲ ಅಂತ ಕೇಳಿದಂತೆ ಭಾಳ ಚಲೋ ಕೆಲಸ ಮಾಡಿದನ್ಲಂತ ಗಂಡ ಹೆಂಡತಿ ಅಂದ್ರೆ ಹಿಂಗಿರ್ಬೇಕು ಏನು ಮಾಡಿದೆ ಮಕ್ಕಳಿಗೆ ಎಲ್ಲಿ ಸುಟ್ಟಿ ಎಲ್ಲಿ ಮಣ್ಣು ಮಾಡಿದೆ ಅಂತ ಕೇಳಿದಾಗ ಇನ್ನೂ ಮಣ್ಣು ಮಾಡಿಲ್ಲ ನೀವು ಬಂದ ಮೇಲೆ ಮಣ್ಣು ಮಾಡ್ಬೇಕಂತ ರೂಮ್ನಾಗ ಹಾಕಿ ನೀವು ಬರ್ರಿ ಅಂತ ತಿಳ್ಕೊಂಡು ಇಬ್ಬರು ಗಂಡ ಹೆಂಡತಿ ಕಂಡಾಗ ನೀರು ಹಾಕೊಂತು ಜೋರಾಗಿ ಅಳಕೊಂತು ಆ ಕೋಲಿ ಭಾಗಲ ತೆಗೆದ್ರೆ ಮಕ್ಕಳು ಆಟ ಅಂತ ಒಳಗೆ ಸತ್ತಂತ ಮಕ್ಕಳು ಎರಡೂ ಒಳಗೆ ಚಂದ ಆಡ್ಲಕ್ಕತ್ತಿದ್ವಂತ ಎಷ್ಟು ಚಂದದಲ್ಲ ಮಾತು ಇದು ಎಲ್ಲಿ ಅಂದ್ರೆ ಸಮರ್ಪಣಾ ಭಾವ ಭಗವಂತ ಕೊಟ್ಟದ್ದನ್ನು ಭಗವಂತನಿಗೆ ಅರ್ಪಣೆ ಮಾಡಿಬಿಟ್ಟು ಅಂದರೆ ಅದ್ರ ನೂರು ಪಟ್ಟು ಮನೆಗೆ ಹೋಗೋತಕ್ಕ ನಮ್ಗೆ ಆ ಸಂಪತ್ತು ಒದಗಿ ಬರ್ತದೆ ಆದರೆ ನಾವು ನಂಬಂಗಲ್ಲ ಗಟ್ಟೆ ಹಿಡ್ಕೊಂತಿ ಕೊಡಬಾರ್ದು ಜೀವನೇ ಬಿಡ್ತೀವಿ ಹೊರತು ನಮ್ಮದಲ್ಲಿರ್ತಕ್ಕಂಥದ್ದು ಏನನ್ನು ಕೊಡಂಗಿಲ್ಲ